Hi friends, welcome to my channel. ಇವತ್ತು ಅತಿ ಅದ್ಭುತವಾದ ಸಖತ್ ಸ್ಪೈಸಿ ಚಿಲ್ಲಿ ಗೋಬಿ ಮಾಡಿದ್ದೀನಿ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ.
ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಚಿಲ್ಲಿ ಗೋಬಿ ಅನ್ನೋದು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಫಸ್ಟ್ ಇದಕ್ಕೆ ಬೇಸಿಕ್ ಚಾಪಿಂಗ್ ಮಾಡ್ಕೊಂಬೋಣ. ನಾನು ಫಸ್ಟ್ ಇಲ್ಲಿ ಸ್ಪ್ರಿಂಗ್ ಆನಿಯನ್ಸ್ ಹಾಕೊಳ್ತಾ ಇದ್ದೀನಿ. ಸ್ಪ್ರಿಂಗ್ ಆನಿಯನ್ಸ್ ಆಪ್ಷನಲ್ ಅಲ್ಲ, ಬೇಕೇ ಬೇಕು. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು ಮತ್ತು ಈರುಳ್ಳಿನ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಒಂದು ಕೈ ಮುಷ್ಟಿಯಷ್ಟು ಸ್ಪ್ರಿಂಗ್ ಆನಿಯನ್ಸ್ ತೊಗೊಂಡಿದ್ದೀನಿ. ಈಗ ಕಾಲಿಫ್ಲವರ್, ಒಂದು ಕಾಲಿಫ್ಲವರ್ ತೊಗೊಂಡು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಇರಬೇಕು. ಫ್ರೆಶ್ ಆಗಿರೋ ಕಾಲಿಫ್ಲವರೇ ತೊಗೊಳ್ಳಿ. ಹುಳ ಇದ್ದರೆ ಸ್ವಲ್ಪ ಕಷ್ಟ ಕ್ಲೀನ್ ಮಾಡೋದು. ಕುದಿಯೋ ನೀರಿಗೆ ಒಂದು ಐದು ನಿಮಿಷ ಇದನ್ನು ಬ್ಲಾಂಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲೆಲ್ಲೂ ನೀವು ಬೇಕಿದ್ರೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಬೋದು. ನಾನು ಉಪ್ಪು ಹಾಕಿದ್ದೀನಿ ಅದಕ್ಕೆ. ಇಲ್ಲಿ ಬೇಸಿಕ್ ಮಸಾಲ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕೈದು ಬೆಳ್ಳುಳ್ಳಿಗೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಮ್ಮಿ ಕ್ವಾಂಟಿಟಿ ಮಾಡೋದ್ರಿಂದ ಈ ಪೇಸ್ಟ್ ಬೇಕೇ ಬೇಕು. ಇಲ್ಲಿ ಯಾವುದೇ ರೀತಿ ಕಲರ್ ಹಾಕ್ತಿಲ್ಲ ನಾನು ಚಿಲ್ಲಿ ಗೋಬಿಗೆ. ಸೊ ಈಗ ನಮ್ಮದು ಕಾಲಿಫ್ಲವರ್ ಬೆಂದಿದೆ, ಅದೊಂಚೂರು ಆರಲಿ. ಈಗ ನಾವು ಒಂದು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಮ್ಮ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಜೊತೆ ಬೆಳ್ಳುಳ್ಳಿನ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆನಲ್ಲ, ಆ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಆ ಗ್ರೈಂಡರ್ಗೆ ಸ್ವಲ್ಪ ನೀರು ಹಾಕೋಣ, ಒಂದು ಎರಡು ಚಮಚ. ಅದಕ್ಕೆ ಒಂದು ಕಾಲು ಬಟ್ಲಷ್ಟು ಮೈದಾ, ಒಂದು ಮುಕ್ಕಾಲು ಬಟ್ಲಷ್ಟು ಕಾರ್ನ್ಫ್ಲೋರು. ನೀವು ಮೈದಾ ಬೇಡ ಅಂದರೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ತರ್ತರಿಯಾಗಿ ಕುಟ್ಟಿರೋದು. ಮತ್ತು ಒಂದು ಚಮಚದಷ್ಟು ಸೋಯಾ ಸಾಸ್ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ನಾವೇನೇನು ಹೆಚ್ಚಿರ್ತೀವೋ ಚೂರು ಚೂರು ಒಂದು ಕಾಲು ಕಾಲು ಚಮಚದಷ್ಟು, ಮತ್ತು ಒಂದು ಕೈ ಮುಷ್ಟಿಯಷ್ಟು ಸ್ಪ್ರಿಂಗ್ ಆನಿಯನ್ಸ್ ಹಾಕಿ ನಾವು ಮಿಕ್ಸಿ ಜಾರ್ ತೊಳೆದಿದ್ವಲ್ಲ ಅದೇ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ತಿಕ್ಕ ಬ್ಯಾಟರ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ಯಾಟರ್ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನೋಡಿ, ಈ ಥರ ಇರಬೇಕು, ಇಡ್ಲಿ ಹಿಟ್ಟಿನ ಹದಕ್ಕಿರಬೇಕು. ಈಗ ಗೋಬಿ ತಣ್ಣಕ್ಕಾಗಿರಬೇಕು, ಬಿಸಿ ಇರಬಾರ್ದು ಗೋಬಿ, ಮತ್ತು ಮಾಯಿಶ್ಚರ್ ಒಂಚೂರು ಇರಬಾರ್ದು. ಅದನ್ನು ಒಂದಕ್ಕೊಂದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದು ಮ್ಯಾರಿನೇಟ್ ಮಾಡೋಣ. ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಡಿಬೇಕು ಅಂದರೆ. ಈಗ ಎಣ್ಣೆ ಹದವಾಗಿ ಕಾದಿದೆ. ಒಂದು ಐದು ನಿಮಿಷ ಆದಮೇಲೆ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಇದು ಎರಡು ವಿಷಯ ಇದೆ ಇದರಲ್ಲಿ. ಒಂದು, ನೀವು ಸಿಮ್ಮಲ್ಲಿ ಮಾಡಿದ್ರೆ ಎಣ್ಣೆ ಕುಡಿದ್ಬಿಡುತ್ತೆ, ಗೋಬಿ ಕ್ರಿಸ್ಪಿ ಆಗೋಲ್ಲ. ಹೈ ಫ್ಲೇಮ್ ಇಟ್ಟರೆ ಬೇಗ ಹೊರಗಡೆ ಎಲ್ಲ ಕಪ್ಪಾಗುತ್ತೆ, ಅಂದರೆ ಡಾರ್ಕ್ ಬ್ರೌನ್ ಆಗುತ್ತೆ, ಒಳಗಡೆ ಬೇಯಲ್ಲ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಕರೆದಾಗ ಗರ್ಗರಿಯಾಗಿ ಎಷ್ಟೊತ್ತಾದರೂ ಗರ್ಗರಿಯಾಗಿರುತ್ತೆ. ಇದನ್ನು ಒಂದು ಬ್ಯಾಚಲ್ಲಿ ಕರ್ದೆತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಸೇಮು ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ನಾವು ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಯಾವುದೇ ಕಾರಣಕ್ಕೂ ಪೇಸ್ಟ್ ಹಾಕಬೇಡಿ ಫ್ರೆಂಡ್ಸ್. ಪೇಸ್ಟ್ಗೂ ಮತ್ತು ಸಣ್ಣಕ್ಕೆ ಹೆಚ್ಚಿರೋದು ಹಾಕೋಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಈ ಥರ ಹಾಕಿದಾಗ ಸಣ್ಣ ಸಣ್ಣದಾಗಿ ಹೆಚ್ಚಿ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಮತ್ತು ಈರುಳ್ಳಿನೂ ಸಣ್ಣಕ್ಕೆ ಹೆಚ್ಚಬೇಡಿ. ಕ್ಯಾಪ್ಸಿಕಮ್ ಇದ್ದರೆ ಹಾಕ್ಕೊಡಿ. ನಾನು ಕ್ಯಾಪ್ಸಿಕಮ್ ಸ್ಕಿಪ್ ಮಾಡಿದೆ, ಯಾಕಂದರೆ ಸ್ಪ್ರಿಂಗ್ ಆನಿಯನ್ಸನ್ನ ಡಾಮಿನೇಟ್ ಮಾಡೋಣ ಅಂತ. ಸೊ ಕ್ಯೂಬ್ಸಾಗಿ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಒಂದೇ ಒಂದು ನಿಮಿಷ, ಒಂದು ಅರ್ಧ ಚಮಚ ಸೋಯಾ ಸಾಸು, ಒಂದು ಚಮಚ.
ಇದು ನಮ್ಮ ಟೊಮೆಟೊ ಕೆಚಪ್ ಹಾಕ್ಬಿಟ್ಟು ಇಲ್ಲೂ ಅಷ್ಟೇ ಒಂದು ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ನಾನು ಮಸಾಲೆ ಬ್ಯಾಟರ್ ಮಾಡೋಕ್ಕೂ ನಾನು ಪೆಪ್ಪರ್ ಪೌಡ್ರ್ ಹಾಕಿದ್ದೆ. ಆ ಬೌಲ್ ಏನು ಕಲಸಿದ್ವೋ ಅದಕ್ಕೊಂದು ಎರಡು ಚಮಚ ನೀರು ಹಾಕಿ, ಯಾಕಂದರೆ ಅದರಲ್ಲೇ ಕಾರ್ನ್ಫ್ಲೋರ್ ಎಲ್ಲ ಇರುತ್ತೆ. ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸು, ಸ್ವಲ್ಪ ಕರ್ದಿರೋ ನಮ್ಮ ಗೋಬಿ ಹಾಕಿದ್ರೆ ಸೂಪರಾಗಿ ಡೆಲಿಷಿಯಸ್ಸು, ಡಾಬಾ ರೆಸ್ಟೋರೆಂಟ್ಗೆ ಮೀರ್ಸ ಒಳ್ಳೆ ಹೈಜಿನಿಕ್ ಗೋಬಿನ ತೋರಿಸಿದ್ದೀನಿ ಇವತ್ತು ಚಿಲ್ಲಿ ಗೋಬಿ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ ಹೇಳ್ತಾ ಬನ್ನಿ ಇದನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ಬಿಡೋಣ. ಈ ಥರ ಮಾಡಿಕೊಟ್ರೆ ಬಿಸಿ ಬಿಸಿ ರಸಮ್ಗೆ, ರೈಸ್ಗೆ, ರಸಮ್ ರೈಸು, ಮೊಸರನ್ನ, ಅನ್ನ ಸಾಂಬಾರಿಗೆ, ಫ್ರೈಡ್ ರೈಸ್ಗೆ ಸೂಪರಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸು ಮಕ್ಕಳಿಗಂತೂ ಫೇವ್ರೇಟ್ ಇದು ಚಿಲ್ಲಿ ಗೋಬಿ. ಒಂದು ಸಲ ಮಾಡಿಕೊಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಸೂಪರ್ ಡೂಪರ್ ಆಗಿ ಇರೋ ಒಂದು ರೆಸಿಪಿ ಜೊತೆ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬರಲ್ಲ. Thank you for watching. ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಹೋಗ್ಬರ್ತೀನಿ. Thank you.